ಧೂತಾವದ್ಯಂ ಸುಖಚಿತಿಮಯೈರ್ಮಂಗಲೈರ್ಯುಕ್ತಮಂಗೈಃ ಸ್ಥಾನಾಥ್ಯನ್ನೋ ವಿದದಧಿಕಂ ಬ್ರಹ್ಮನಾರಾಯಣಾಖ್ಯಂ ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲಧಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ವಾಲ್ಮೀಕೇರ್ಗೌಃ ಪುನೀಯಾನ್ನಃ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ಹನುಮಂತ ಎರಡನೆಯ ಸೂರ್ಯನಂತೆ ಆಕಾಶದಲ್ಲಿ ಕಂಗೊಳಿಸಿದ, ಆಕಾಶ ಮಾರ್ಗದಲ್ಲಿ ಪ್ರಯಾಣ ಮಾಡಿದ, ಅತ್ಯಂತ ದೀರ್ಘವಾದ ದಾರಿಯನ್ನ ತನ್ನ ವೇಗದಿಂದಲೇನೆ ಕ್ರಮಿಸಿದ ಅನ್ನುವ ಭಾವವನ್ನು ನಾವು ಹಿಂದಿನ ಪದ್ಯದಲ್ಲಿ ಕಂಡೆವು. ಮತ್ತೆ ಈಗ ಮುಂದೆ ಗುರುರಾಜ ಹೇಳು, ಯೋಜನಾನಾಂ ಅರ್ಧಲಕ್ಷಂ
ಯೋಜನಾನಾಮರ್ಧಲಕ್ಷಂ ಯೋಜನಾನಾಮರ್ಧಲಕ್ಷಂ
ಅತೀತ್ಯ ಯತ್ನತೋ ಧೃತಂ
ಅತೀತ್ಯಾಯತ್ನತೋ ಧೃತಂ ಅತೀತ್ಯಾಯತ್ನತೋ ಧೃತಂ
ಅಸಂಗ ಏಕಪಾತೇನ
ಅಸಂಗ ಏಕಪಾತೇನ ಅಸಂಗ ಏಕಪಾತೇನ
ಪ್ರಾಪಾಸೌ ಗಂಧಮಾದನಂ
ಪ್ರಾಪಾಸೋ ಗಂಧಮಾದನಂ ಪ್ರಾಪಾಸೋ ಗಂಧಮಾದನಂ.
ಅರ್ಧ ಲಕ್ಷದಷ್ಟು ಯೋಜನದ ಅಂದ್ರೆ 50,000 ಯೋಜನದಷ್ಟು ದೂರದ ಜಾಗವನ್ನ ಧೃತಂ ವೇಗವಾಗಿ ಅಯತ್ನತಃ ಪ್ರಯತ್ನವೇ ಇಲ್ಲದೆ ದಾಟಿದ. ಅತೀತ್ಯ ಅಸಂಗಃ ಏನನ್ನೂ ಮಧ್ಯದಲ್ಲಿ ತನಗೆ ಇಂತಹ ಫಲ ಬೇಕು, ಈ ಕೆಲಸ ಮಾಡಿದ್ದಕ್ಕೆ ರಾಮಚಂದ್ರ ನನಗೆ ಏನೋ ಒಂದು ಹೆಗ್ಗುರುತಾಗಿ ಏನೋ ಪ್ರಶಸ್ತಿ ಕೊಡ್ತಾನೆ, ಇದು ಯಾವುದರ ಅಪೇಕ್ಷೆಯೂ ಇಲ್ಲದೆ ಅಸಂಗಃ ಏಕಪಾತೇನ ಒಂದೇ ನೆಗೆತಕ್ಕೆ ಗಂಧಮಾದನಂ ಪ್ರಾಪ ಗಂಧಮಾದನ ಪರ್ವತವನ್ನು ಹೋಗಿ ಸೇರಿದ. ಅಸೌ ಈ ಹನುಮಂತನು ಅಸಂಗಃ ಯಾವುದೇ ಫಲಾಪೇಕ್ಷೆ ಇಲ್ಲದೆ ಏಕಪಾತೇನ ಒಂದೇ ನೆಗೆತಕ್ಕೆ ಯೋಜನಾನಾಂ ಅರ್ಧ ಯೋಜನಾನಾಂ ಅರ್ಧ ಲಕ್ಷಂ ಯೋಜನೆಗಳ ಲಕ್ಷದ ಅರ್ಧ ಭಾಗದಷ್ಟು ದೂರಕ್ಕೆ ಅಯತ್ನತಃ ಅನಾಯಾಸವಾಗಿ ಅತೀತ್ಯ ದಾಟಿ ಗಂಧಮಾದನಂ ಗಂಧಮಾದನ ಪರ್ವತವನ್ನು ಪ್ರಾಪ ಸೇರಿದನು. ಆಪಲಿ ವ್ಯಾಪ್ತವು ಯೋಜನಾನಾಂ ಯೋಜನಂ ಯೋಜನೆ ಯೋಜನಾನಿ ನಪುಂಸಕಲಿಂಗ ಷಷ್ಠಿ ಬಹು ಅರ್ಧಲಕ್ಷಂ ಲಕ್ಷಸ್ಯ ಅರ್ಧಂ ಅರ್ಧಲಕ್ಷಂ ದ್ವಿತೀಯ ಏಕ ಅತೀತ್ಯ ಲ್ಯಪ್ರತ್ಯಯಾಂತಮವ್ಯಯಂ ಅಯತ್ನತಃ ಅಯತ್ನತಃ ತಸ್ ಪ್ರತ್ಯಯಾಂತ ಶಬ್ದಃ ಅವ್ಯಯ ಅವ್ಯಯ ಶಬ್ದ ಅದು ಅವ್ಯಯಂ ಧೃತಂ ಅವ್ಯಯಂ ಅಸಂಗಃ ಪುಲ್ಲಿಂಗ ಪ್ರಥಮ ಏಕ ಏಕಪಾತೇನ ಏಕಶ್ಚಾಸೋಪಾತಶ್ಚ ಒಂದೇ ನೆಗೆತಕ್ಕೆ ಏಕಶ್ಚಾಸೋಪಾತಶ್ಚ ಏಕಪಾತಃ ತೇನ ಏಕಪಾತೇನ ತೃತೀಯ ಏಕ ಒಂದೇ ಪೆಟ್ಟಿಗೆ ಅಂತ ಒಂದೇ ಏಟಿಗೆ ಅಂತ ಹೇಳುವ ಹಾಗೆ ಏಕಪಾತೇನ ಪ್ರಾಪ ಆಪಲ್ ವ್ಯಾಪ್ತು ಅಸೌ ಪುಲ್ಲಿಂಗ ಪ್ರಥಮ ಏಕ ಅದಸ್ಸು ಶಬ್ದ ಗಂಧಮಾದನಂ ದ್ವಿತೀಯ ವಿಭಕ್ತಿ ಏಕವಚನ ಪರ್ವತ ಅನ್ನೋದು ಶಬ್ದ ಆದದ್ರಿಂದ ಅದರ ದ್ವಿತೀಯ ವಿಭಕ್ತಿ ಏಕವಚನ ಗಂಧಮಾದನಂ ಪ್ರಾಪ ಹೋಗಿ ಸೇರಿದನು. ಸರಿ. ಮೇಘ ಅವರು ಹೇಳಿ.
ಔಷಧಾನಿ ವಿಲೀನಾನಿ.
ಔಷಧಾನಿ ವಿಲೀನಾನಿ. ಔಷಧಾನಿ ವಿಲೀನಾನಿ.
ಜ್ಞಾತ್ವಾ ಕ್ರುದ್ಧೋ ಮರುತ್ಸುತಃ.
ಜ್ಞಾತ್ವಾ ಕ್ರುದ್ಧೋ ಮರುತ್ಸುತಃ. ಜ್ಞಾತ್ವಾ ಕ್ರುದ್ಧೋ ಮರುತ್ಸುತಃ.
ಗಿರಿಮೇವೋಜ್ಜಹಾರೈನಂ.
ಗಿರಿಮೇವೋಜ್ಜಹಾರೈನಂ. ಗಿರಿಮೇವೋಜ್ಜಹಾರೈನಂ.
ಶತಯೋಜನ ಮಂಡಲಂ.
ಶತಯೋಜನಮಂಡಲಂ. ಶತಯೋಜನಮಂಡಲಂ.
ಮರುತ್ಸುತನಾದಂತಹ ಹನುಮಂತನು ಔಷಧಾನಿ ಮೃತ ಸಂಜೀವಿನಿಯ ಮೊದಲಾದ ಗಿಡಗಳನ್ನು ವಿಲೀನಾನಿ ಅಡಗಿ ಕೂತದ್ದನ್ನು ಜ್ಞಾತ್ವ ತಿಳಿದು ಕ್ರುದ್ಧ ಕೋಪದಿಂದ ಶತಸಂಖ್ಯಾಕ ಶತಯೋಜನ ಮಂಡಲಂ 100 ಯೋಜನಗಳಷ್ಟು ವಿಸ್ತಾರವಾದಂತಹ ಆ ಗಿರಿಂ ಬೆಟ್ಟವನ್ನೇ ಉಜ್ಜಹಾರ ಎತ್ತಿ ಬಿಟ್ಟ, ಅಂದ್ರೆ ಕಿತ್ತು ಬಿಟ್ಟ. ಎತ್ತಿ ಬಿಟ್ಟ ಅನ್ನೋದಕ್ಕಿಂತ ಕಿತ್ತು ತೆಗೆದ, ತನ್ನ ಕಣ್ಣಿಗೆ ಬೀಳದಂತೆ ತಪ್ಪಿಸಿಕೊಂಡ ಆ ಸಂಜೀವಿನಿ ಗಿಡಗಳು, ಸಂಧಾನಕರಣಿ, ವಿಶಲ್ಯಕರಣಿ, ಮೃತ ಸಂಜೀವಿನಿ ಅನ್ನುವ ರೀತಿಯ ಆ ಎಲ್ಲ ಸವರ್ಣಕರಣಿ, ಆ ಎಲ್ಲವನ್ನು ಕೂಡ ತಗೊಂಡು ಹೋಗ್ಲೇಬೇಕೀಗ. ನೀನು ತೋರ್ಸಲ್ಲ ಅಂದ್ರೆ ನಾನು ಕರ್ಕೊಂಡು ಹೋಗುದೇ ನನ್ನ ಕರ್ತವ್ಯ, ಇಡೀ ಬೆಟ್ಟವನ್ನೇ ಎತ್ತಿ ಬಿಡ್ತೇನೆ ಅಂತ ಬೆಟ್ಟ ಸಹಿತವಾಗಿಯೇ ಮದ್ದನ್ನ ತಗೊಂಡು ಹೋದ. ಯಾರು? ಹನುಮಂತ. ಔಷಧಾನಿ ವಿಲೀನಾನಿ, ಔಷಧಗಳು ಮರೆಯಾದವುಗಳನ್ನು ತಿಳಿದು. ನಪುಂಸಕಲಿಂಗ ಪ್ರಥಮಾಬಹು, ನಪುಂಸಕಲಿಂಗ ಪ್ರಥಮಾಬಹು ಎರಡೂ ಕೂಡ. ಜ್ಞಾತ್ವಾ ಕ್ವಾ ಪ್ರತ್ಯಯಂತಮವ್ಯಯಂ ಕ್ರುದ್ಧ ಕ್ತ ಪ್ರತ್ಯಯಂತ ಶಬ್ದ ಪುಲ್ಲಿಂಗ ಪ್ರಥಮ ಏಕ. ಕ್ರುದ್ಧ ಅಂದ್ರೆ ಕೋಪಗೊಂಡವನಾಗಿ. ಯಾರು? ಮರುತ್ಸುತಃ, ಮರುತಃ ಸುತಃ ಮರುತ್ಸುತಃ, ವಾಯುಪುತ್ರನಾದಂತಹ ಹನುಮಂತನು ಗಿರಿಮೇವ ಬೆಟ್ಟವನ್ನೇ ಇವ ಎನ್ನುವಂತೆ ಉಜ್ಜಹಾರ ಎತ್ತಿದನು, ಕಿತ್ತು ತೆಗೆದನು. ಉಜ್ಜಹಾರ ಅಂದ್ರೆ ಕಿತ್ತು ಎತ್ತಿಕೊಂಡನು. ಏನಂ ಶತಯೋಜನ ಮಂಡಲಂ, ಶತಯೋಜನದಷ್ಟು ವಿಸ್ತಾರವಾದಂತಹ ಈ ಬೆಟ್ಟವನ್ನು ಎತ್ತಿ ಹಿಡಿದಿದ್ದಾನೆ, ಕಿತ್ತು ಹಿಡಿದಿದ್ದಾನೆ. ಯಾರು? ಹನುಮಂತ. ಅವನಿಗೆ ಅವನ ವ್ಯವಹಾರದಲ್ಲಿ ಏನ್ ಕೆಲಸ ಮಾಡಿದ್ರು ಕೂಡ ಅದು ಪೂರ್ಣ ತಾದಾತ್ಮ್ಯದಿಂದ ಮಾಡುವುದಾದ್ರಿಂದ ಹನುಮಂತ ಆ ಬೆಟ್ಟವನ್ನ ಬುಡಸಹಿತ ಕಿತ್ತು ಎತ್ತಿಕೊಂಡ. ಮಂಜುಳವ್ರು ಹೇಳಿ. ತಂಗಿರಿಂ ಕಾಂಚನಮಯಂ.
ಕೇಳಿಸ್ಲಿಲ್ಲ.
ಕೇಳಿಸ್ಲಿಲ್ವಾ? ಔಷಧಾನಿ ವಿಲೀನಾನಿ.
ಔಷಧಾನಿ ವಿಲೀನಾನಿ, ಔಷಧಾನಿ ವಿಲೀನಾನಿ.
ಜ್ಞಾತ್ವಾ ಕ್ರುದ್ಧೋ ಮರುತ್ಸುತಃ.
ಜ್ಞಾತ್ವಾ ಕೃತ್ವೋ, ಸ್ಕ್ರೀನ್ ಕಾಣಿಸ್ತಾ ಇಲ್ಲ.
ಆ ಈ ಶ್ಲೋಕ ಹೇಳ್ಕೊಟ್ನಾ? ಇಲ್ಲಲ್ಲ?
ಇದಾಯ್ತು ಆಚಾರ್ಯರೇ ಶ್ಲೋಕ.
ಆಯ್ತು, ಅದೇ ಶ್ಲೋಕ ಹೇಳಿಕೊಟ್ನಾ?
ಆ.
ಸರಿ ಸರಿ. ತಂಗಿರಿಂ ಕಾಂಚನ.
ನೀವು ರಿಪೀಟ್
ಆ
ಈಗ 47ನೇ.
ನೀವು ಅದನ್ನೇ ಮತ್ತೆ ರಿಪೀಟ್ ಮಾಡ್ತಿದ್ದಾರೆ.
ಅಲ್ಲ, ಶ್ಲೋಕ ನಾನು ಹೇಳಿಕೊಟ್ಟಿಲ್ಲ ಅಂತ ರಿಪೀಟ್ ಮಾಡಿದೆ.
ಹಾ, ಇಲ್ಲ ಇಲ್ಲ, ಹೇಳಿದಿಲ್ಲ. 47ನೇ ಶ್ಲೋಕ ಹೇಳ್ಬೇಕು ಇವಾಗ.
ಸರಿ. ತಂಗಿರಿಂ ಕಾಂಚನಮಯಂ. ಮಂಜುಳ ಅವ್ರು ಹೇಳಿ.
ಯಾವ್ದು?
ತಂಗಿರಿಂ ಕಾಂಚನಮಯಂ.
ತಂ ಗಿರಿಂ ಕಾಂಚನಮಯಂ, ತಂ ಗಿರಿಂ ಕಾಂಚನಮಯಂ.
ಪ್ರತಿದೀಪ್ತ ಮಹೌಷಧಂ.
ಪ್ರತಿದೀಪ್ತ ಮಹೌಷಧಂ, ಪ್ರತಿದೀಪ್ತ ಮಹೌಷಧಂ.
ಪರಿಗೃಹ್ಯ ಪಪಾತಾಥ.
ಪರಿಗೃಹ್ಯ ಪಪಾತಾಹ, ಪರಿಗೃಹ್ಯ ಪಪಾತಾತ.
ರಾಮಂ ರಾಮ ಪ್ರಿಯಾಗ್ರಣೀ.
ರಾಮಂ ರಾಮ ಪ್ರಿಯಾಗ್ರಣಿ, ರಾಮ ರಾಮ ಪ್ರಿಯಾಗ್ರಣೀ.
ಕಾಂಚನಮಯಂ ತಂ ಗಿರಿಂ ಮಹೌಷಧಂ ಪ್ರತಿದೀಪ್ತಂ ತಂ ಗಿರಿಂ ಪ್ರತಿಗೃಹ್ಯ ರಾಮಪ್ರಿಯಾಗ್ರಣೀ ರಾಮಂ ಆಪಪಾಥ. ಅಥ ಅಂದ್ರೆ ಆ ಬಳಿಕ ರಾಮಪ್ರಿಯರಲ್ಲಿ ಅತ್ಯಂತ ಅಗ್ರಗಣ್ಯನಾದ ಶ್ರೇಷ್ಠನಾದ ಹನುಮಂತನು ಬಂಗಾರದಿಂದ ಹೊಳೆಯುತ್ತಿರುವಂತಹ ಮಹೌಷಧಗಳು ಎಲ್ಲಿವೆಯೋ ಅಂತಹ ಬೆಟ್ಟವನ್ನು, ಗಂಧಮಾದನ ಪರ್ವತವನ್ನು ಪ್ರತಿಗೃಹ್ಯ ಸ್ವೀಕರಿಸಿ ಶ್ರೀರಾಮನನ್ನು ಕುರಿತು ಆಪಪಾತ ಹಾರಿ ಬಂದಿತು. ತಂ ದ್ವಿತೀಯ ವಿಭಕ್ತಿ ಏಕವಚನ, ಗಿರಿಂ ದ್ವಿತೀಯ ವಿಭಕ್ತಿ ಏಕವಚನ, ಗಿರಿಹಿ ಗಿರಿ ಗಿರಯಃ ಗಿರಿಂ. ಕಾಂಚನಮಯಂ.
ದ್ವಿತೀಯ ವಿಭಕ್ತಿ ಏಕವಚನ. ಪ್ರತಿದೀಪ್ತಂ ದ್ವಿತೀಯ ವಿಭಕ್ತಿ ಏಕವಚನ. ಮಹೌಷಧಂ ದ್ವಿತೀಯ ವಿಭಕ್ತಿ ಏಕವಚನ. ಪ್ರತಿಗೃಹ್ಯ ಲೆಪ್ರತ್ಯಂತಮವ್ಯಯಂ. ಆಪಪಾತ ಆಪಪಾತ ಪತಲಗತೋ ಲಿಟ್ ಪ್ರಥಮ ಏಕ. ಅಥ ಅವ್ಯಯ. ರಾಮಂ ದ್ವಿತೀಯ ಏಕ. ರಾಮಪ್ರಿಯಾಗ್ರಣೀಃ ರಾಮಸ್ಯ ಪ್ರಿಯಃ ರಾಮಪ್ರಿಯಃ ರಾಮಪ್ರಿಯೇಷು ಅಗ್ರಣೀಃ ರಾಮಪ್ರಿಯಾಗ್ರಣೀಃ. ಪುಲ್ಲಿಂಗ ಪ್ರಥಮ ಏಕ. ರಾಮಪ್ರಿಯೇಷು ಅಗ್ರಣೀಃ ಅಗ್ರಣೀಃ ಅಗ್ರಣ್ಯೌ ಅಗ್ರಣ್ಯಃ. ಯಾರು ಹೇಳೋರು? ನವನಿಧಿಯವರು ಹೇಳ್ತೀರಾ? ಲೀಲಯೋತ್ತಳನ ಲೀಲಯೋತ್ತಳಯನ್ನದ್ರಿಂ
ಲೀಲಯೋತ್ತಳಯನ್ ಯದ್ರಿನ್ ಲೀಲಯೋತ್ತಳಯನ್ ಯದ್ರಿನ್
ಕರಾಗ್ರೇ ಕಂದುಕಾಯಿತಂ
ಕರಾಗ್ರೇ ಕಂದುಕಾಯುತಂ ಕರಾಗ್ರೇ ಕಂದುಕಾಯುತಂ
ವೀರರಾಜ ವಿಯತ್ಯೇಷ
ವೀರರಾಜ ವಿಯತ್ಯೇಷ ವೀರರಾಜ ವಿಯತ್ಯೇಷ
ವೀರರಾಜೋ ಜಗತ್ರಯೇ
ವೀರರಾಜೋ ಜಗತ್ರಯೇ ವೀರರಾಜೋ ಜಗತ್ರಯೇ.
ಜಗತ್ ಮೂರು ಲೋಕಗಳಲ್ಲಿ, ಜಗತ್ತಿನ ಮೂರು ಭಾಗಗಳಲ್ಲಿ ವೀರರಾಜ, ವೀರರಲ್ಲಿ ವೀರನಾದವನು ಹನುಮಾನ್, ಹನುಮಂತ. ಈ ಹನುಮಂತ ಬೆಟ್ಟವನ್ನ ಕರಾಗ್ರೇ ಲೀಲಯಾ ಉತ್ತೋಲಯನ್ ಅದ್ರಿಂ ಲೀಲಯಾ ಉತ್ತೋಲಯನ್ ಕಂದುಕಾಯಿತಂ ವೀರರಾಜ. ಜಗತ್ತಿಗೆ ಎಲ್ಲರಿಗಿಂತಲೂ ಅತ್ಯಂತ ಹೆಚ್ಚಿನ ಸಾಮರ್ಥ್ಯವನ್ನು ಹೊಂದಿರುವಂತಹ ವೀರರಾಜನು ಹನುಮಂತನ ಕೈಚಳಕವನ್ನು ನೋಡುವುದಕ್ಕೋಸ್ಕರ ಏನೋ ಪ್ರಶ್ನೆ ಮಾಡಿದ್ರೆ ಅದಕ್ಕೆ ಸರಿಯಾದ ಉತ್ತರವನ್ನಾಗಿ ಈ ಶ್ಲೋಕವನ್ನು ಕೊಟ್ಟಿದ್ದಾನೆ. ವೀರರಾಜ ವಿಯತ್ತೇವ ವೀರರಾಜೋ ಜಗತ್ರೇಜ್. ಉಳಿದಂತೆ ಬೇರೆ ಎಲ್ಲವೂ ಕೂಡ ಅತ್ಯಂತ ಸಸೂತ್ರವಾಗಿ ನಡೆಯಿತು. ಒಂದು ರೀತಿ ಲೀಲೆಯ ಉದ್ಘೋಷದ ನಿರ್ಣಯ ಮಾತ್ರ ಬಾಕಿರುವುದು ಅನ್ನುವ ಹಾಗೆ ತಕ್ಷಣವೇ ವಿಯತಿ ಏಷ ವೀರರಾಜ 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 ಎರಡು ಅಂಶಗಳು ಒಂದೇ ತರ ಕಾಣಿಸುತ್ತೆ. ವೀರರಾಜ ಅಂತ ಹನುಮಂತನಿಗೆ ವಿಶೇಷಣ, ವೀರರಾಜ ಅಂತ ಅವನು ಶೋಭಿಸಿದ ಅಂತ ಅರ್ಥ.
ವಿಯತ್ಯೇಷಃ ಆಕಾಶಕಾಯದಲ್ಲಿ ಒಂದಾಗಿ ಮೂರು ಲೋಕಗಳಲ್ಲಿಯೂ ಇಲ್ಲಿ ತನಕ ಯಾರಿಗೂ ಕಾಣದೇ ಇರುವಂತಹ ಒಂದು ರೂಪವಾಗಿ ಕಾಣಿಸಿಕೊಂಡ. ಕರಾಗ್ರದ ಅಂದ್ರೆ ಕರಾಗ್ರ ಅಂದ್ರೆ ಬೆರಳಿನ ತುದಿ, ಬೆರಳಿನ ತುದಿಯಲ್ಲಿ ಇಡೀ ಜಗತ್ತನ್ನೇ ಸೆದೆ ಹೊಡೆದು ನಲುಗಿಸಬಲ್ಲಂತಹ ವೀರರಾಜ ವಿಯತಿ ದಾರಿಯಲ್ಲಿ ಸೂರ್ಯನ ನಮಸ್ಕಾರವನ್ನು ಅತ್ಯಂತ ಹೊಲಸಾಗಿ ಸೊಗಸಾಗಿ ನಡೆಸ್ತಾನೆ ಅನ್ನೋದನ್ನ ಈ ಪದ್ಯ ಹೇಳ್ತಾ ಇದೆ. ಜಗತಾಂ ಲೀಲಯಾ ತೃತೀಯ ಏಕ ಉತ್ತೋಲ ಲೀಲಯೋತ್ತೋಲಯನ್ನದ್ರಿಂ. ಲೀಲಯಾ ತೃತೀಯ ಏಕ ಉತ್ತೋಲಯನ್ ಉತ್ತೋಳಯನ್ ಚತುರ್ಪ್ರತ್ಯಯಾಂತವಾದ ಶಬ್ದ. ಅದ್ರಿಂ ದ್ವಿತೀಯ ಏಕ ಕರಸ್ಯ ಅಗ್ರಹ ಕರಾಗ್ರಹ ತಸ್ಮಿನ್ ಕರಾಗ್ರೆ ಕಂದುಕಾಯಿತಂ ಕಂದುಕವತ್ ಆಚರಿತಂ ಕಂದುಕಾಯಿತಂ. ಉತ್ತೋಲಯನ್ ಶತ್ರುಪ್ರತ್ಯಯ ಅದ್ರಿಂ ದ್ವಿತೀಯ ಏಕ ಕರಸ್ಯ ಅಗ್ರಂ ಕರಾಗ್ರಂ ತಸ್ಮಿನ್ ಕರಾಗ್ರೆ ಕಂದುಕಾಯಿತಂ ಕಂದುಕವತ್ ಆಚರಿತಂ ಕಂದುಕಾಯಿತಂ. ವಿರರಾಜ ಸಪ್ತ ಸಂಬೋಧನಾ ಪ್ರಥಮ ಏಕ ವಿಯತಿ ಏವ ವಿಯತ್ಯೇವ ಯಣ್ ಸಂಧಿ. ವೀರರಾಜ ಪುಲ್ಲಿಂಗ ಪ್ರಥಮ ಏಕ ಜಗತ್ರಯೇ ಜಗತಾಂ ತ್ರಯಂ ಜಗತ್ರಯಂ ತಸ್ಮಿನ್ ಜಗತ್ರಯೇ ಅನ್ನುವಲ್ಲಿಗೆ ಆ ಶ್ಲೋಕ ಮುಗೀತು. ಮುಂದೆ ವಿಜಯ ಅವರು ಹೇಳ್ತೀರಾ? ನಿನ್ನೆ ನಿಮೇಷ ಮಾತ್ರೇಣ ಯಾರಿದ್ದಾರೆ?
ನಿನ್ನೆ ನಿಮೇಷ ಮಾತ್ರೇಣ, ನಿನ್ನೆ ನಿಮೇಷ ಮಾತ್ರೇಣ.
ಸಯಾವದ್ ಗಂಧಮಾದನಂ.
ಸ ಯಾವದ್ ಗಂಧಮಾದನಂ, ಸ ಯಾವದ್ ಗಂಧಮಾದನಂ.
ಉದತಿಷ್ಠನ್ ಕಪಿಗಣಾಃ.
ಉದತಿಷ್ಠನ್ ಕಪಿಗಣಾಃ, ಉದತಿಷ್ಠನ್ ಕಪಿಗಣಾಃ.
ತಾವದೌಷಧವಾಯುನಾ.
ತಾವದೌಷಧವಾಯುನಾ, ತಾವದೌಷಧವಾಯುನಾ.
ನಿಮೇಷ ಮಾತ್ರೇಣ ಸಹ ಹನುಮಾನ್ ನಿಮೇಷ ಮಾತ್ರೇಣ ಯಾವತ್ ಗಂಧಮಾದನಂ ನಿನ್ನೆ ಕಪಿಗಣಾಃ ತಾವದ್ ಔಷಧ ವಾಯುನಾ ಏವ ಉದತಿಷ್ಠನ್. ಆ ಬೇರು ಸಹಿತ ಬುಡ ಸಹಿತ ಪರ್ವತವನ್ನ ಎತ್ತಿದ ಮೇಲೆ ಒಂದೇ ನಿಮಿಷದಲ್ಲಿ ಗಂಧಮಾದನವನ್ನು ಹೊತ್ತುಕೊಂಡು ರಾಮನಿದ್ದಲ್ಲಿಗೆ ಬಂದ. ಆ ಕಪಿಗಳು ಅವನು ಬರುವ ಗಾಳಿಯ ವೇಗಕ್ಕೆನೆ ಗಾಳಿಯ ಸೋಂಕು ಅವರನ್ನ ಎಚ್ಚರಿಸಿತು, ಅವರನ್ನ ಬದುಕಿಸಿತು. ಅದೌಷಧ ತಾವದೌಷಧ ವಾಯುನ, ಔಷಧ ವಾಯುನ, ಗಾಳಿ ಬೀಸಿದಾಗ ಅದರ ಮೇಲಿನ ಔಷಧದ ಪರಿಮಳ ಅದು ಎಲ್ಲ ಕಪಿಗಣಗಳಿಗೆ ವ್ಯಾಪ್ತವಾಗಿ ಹರಡಿತು. ಎಲ್ಲರೂ ಉದತಿಷ್ಠನ್, ರಾಕ್ಷಸರನ್ನೆಲ್ಲ ಎತ್ತಿ ಸಮುದ್ರಕ್ಕೆ ಎಸ್ತಾಗಿತ್ತು. ಅದನ್ನಾಗಿ ಕೃಷ್ಣ ರಾಮಚಂದ್ರ ಮೊದಲೇ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದ ಅನ್ನುವ ಹಾಗೆ ಕಪಿಗಣಗಳೆಲ್ಲ ಸುಮ್ಮನಾಗಿ ರಾಮನ ಸೇವೆಯ ಬಳಿಕ ಅತ್ಯಂತ ಹರ್ಷಚಿತ್ತರಾಗಿ ಉಳಿಯುವುದು ಅಂತ ಅವರ ಸಂಕಲ್ಪ ಇತ್ತು. ನಾವೇನೋ ಮಾಡಿಬಿಡ್ತೇವೆ, ರಾಮನಿಗೆ ಹೆಲ್ಪ್ ಮಾಡೋರು ನಾವೇ ಅಂತ ಕ್ರೆಡಿಟ್ ತಗೊಳ್ಳುವ ಯಾವ ಆಲೋಚನೆಯೂ ಕಪಿಗಳಲ್ಲಿ ಇರಲಿಲ್ಲ. ಅದರಿಂದಾಗಿ ರಾಮಚಂದ್ರ ಅವರ ನೆನಪಿನಲ್ಲಿ ಆ ಇಡೀ ಸೇತುವೆಯ ನಿರ್ಮಾಣದ ಕಥೆಯನ್ನ ಜೋಡಿಸಿಕೊಟ್ಟಿದ್ದಾನೆ. ನಿನ್ನೆ ನೀನಿ ಪ್ರಾಪಣೆ ಲಿಟ್ ಪ್ರಥಮ ಏಕ ನಿಮೇಷ ಮಾತ್ರೇಣ ಕೇವಲಂ ನಿಮೇಷಃ ನಿಮೇಷ ಮಾತ್ರಂ, ಕೇವಲ ನಿಮೇಷ, ಹೆಚ್ಚು ಹೊತ್ತು ಹೇಳಲಿಕ್ಕಿಲ್ಲ ಅಂತರ್ಥ. ಸಹ ಪುಲ್ಲಿಂಗ ಪ್ರಥಮ ಏಕ, ಯಾವತ್ ಪುಲ್ಲಿಂಗ ಪ್ರಥಮ ಏಕ, ಗಂಧಮಾದನಂ ದ್ವಿತೀಯ ಏಕ, ಉದತಿಷ್ಠನ್ ಪ್ರತ್ಯಂತಮಯಂ ಉದತಿಷ್ಠನ್ ಶತ್ರು ಪ್ರತ್ಯ ಸಾರಿ ಉದತಿಷ್ಠನ್ ಲಂಗ್ ಪ್ರಥಮ ಬಹು, ಕಪಿಗಣಾಃ ಪುಲ್ಲಿಂಗ ಪ್ರಥಮ ಬಹು, ತಾವತ್ ಅವ್ಯಯ ಔಷಧ ಔಷಧವಾಯುನ ಔಷಧಸ್ಯ ವಾಯುಃ ಔಷಧವಾಯುಃ ತೇನ ಔಷಧವಾಯುನ ತೃತೀಯ ಏಕ. ನಿನ್ನೆ ನೀನಿ ಪ್ರಾಪಣೆ ಲಿಟ್ ಪ್ರಥಮ ಏಕ ನಿಮೇಷ ಮಾತ್ರೇಣ ಒಂದೇ ನಿಮಿಷದಲ್ಲಿ ಸಹ ಪುಲ್ಲಿಂಗ ಪ್ರಥಮ ಏಕ, ಯಾವತ್ ಅವ್ಯಯ, ಯಾಕಂದ್ರೆ ಈಗ ಸದ್ಯಕ್ಕೆ ಯಾವಾನ್ ಅಂತಾಗುತ್ತೆ ಒಂದು ವೇಳೆ ಗಂಧಮಾದನ ಇದ್ರೆ. ಗಂಧಮಾದನಂ ದ್ವಿತೀಯ ಏಕ, ಉದತಿಷ್ಠನ್ ಲಂಗ್ ಪ್ರಥಮ ಏಕ, ಕಪಿಗಣಾಃ ಪುಲ್ಲಿಂಗ ಪ್ರಥಮ ಬಹು, ತಾವತ್ ಅವ್ಯಯ ಔಷಧ ವಾಯುನ ಔಷಧಸ್ಯ ವಾಯು ತೇನ. ಇಂಥದ್ದು ಸುಲಭ ಹೇಳಲಿಕ್ಕೆ. ಕೆಲವು ಕಡೆ ಸ್ವಲ್ಪ ವಿಶಿಷ್ಟವಾಗಿರುತ್ತೆ ಶ್ಲೋಕಗಳು. ಸ್ಮಿತಾ ಅವ್ರು ಹೇಳಿ. ಜೀವನಂ ಚಿನ್ನ ಸಂಧಾನಂ.
ಜೀವನಂ ಛಿನ್ನ ಸಂಧಾನಂ ಜೀವನಂ ಛಿನ್ನ ಸಂಧಾನಂ.
ವಿಶಲ್ಯತ್ವಂ ಸವರ್ಣತಾಂ.
ವಿಶಲ್ಯತ್ವಂ ಸವರ್ಣತಾಂ ವಿಶಲ್ಯತ್ವಂ ಸವರ್ಣತಾಂ.
ಚತುರ್ಣಾಮೌಷಧಾನಾಂ ತೇ.
ಚತುರ್ಣಾಂ ಔಷಧಾನಾಂ ತೇ ಚತುರ್ಣಾಂ ಔಷಧಾನಾಂ ತೇ.
ಗಂಧ ಸಾಮರ್ಥ್ಯತೋ ಗಮನ್.
ಗಂಧಸಾಮರ್ಥ್ಯತೋ ಗಮನ್ ಗಂಧಸಾಮರ್ಥ್ಯತೋ ಗಮನ್.
ಹೇ ವಾನರಾಹ, ಎಲೆ ಕಪಿಗಳೇ, ಚತುರ್ಣಾಂ ಈ ಔಷಧ ಗುಣಗಳುಳ್ಳಂತಹ ನಾಲ್ಕು ತರದ ಗಿಡಗಳೇನಿದೆ ಆ ಔಷಧಗಳಲ್ಲಿ ಮುಕ್ತ ಸಂಜೀವಿನಿ ಅನ್ನೋದೇನಿದೆಯೋ ಅದು ಪ್ರಧಾನವಾದದ್ದು. ಈ ಗಂಧಸ್ಯ ಯತ್ ಸಾಮರ್ಥ್ಯಂ ಸಂಪಾದಿತಂ ಭವೇತ್ ತಾವತ್ ಜೀವನಸ್ಯ ಪ್ರಾಣಧಾರಣಂ ಭವಿಷ್ಯತಿ ಇತಿ ಕಪಿಗಣಾಃ ಏವಂ ಅಚಿಂತಯನ್. ಔಷಧಾನಿ ಯಾವುದು? ವಿಶಲ್ಯಕರಣ, ಸಂಧಾನಕರಣ, ಸವರ್ಣಕರಣ ಮತ್ತು ವಿಶೇಷವಾಗಿ ಈ ಕಾರ್ಯವನ್ನ ನಡೆಸುವಲ್ಲಿ ಪ್ರಧಾನವಾದ ಪಾತ್ರ ಮೃತ ಸಂಜೀವಿನಿದ್ದು. ಅಂದ್ರೆ ಈಗ ಇಷ್ಟು ಜನ ಕಪಿಗಳ ಸಾವನ್ನ ಗೆಲ್ಲಿಸುವ ಶಕ್ತಿ ಮಾಡುವಂಥದ್ದು ಮೃತ ಸಂಜೀವಿನಿ ಇದೆ. ಆ ಮೃತ ಸಂಜೀವಿನಿಯನ್ನು ಗಂಧಸ್ಯ ಪ್ರಸಾರಾರ್ಥಂ ತಸ್ಮಾತ್ ತತ್ ಜೀವನಂ ಪ್ರಾಣಧಾರಣಂ ತತ್ ಗೃಧ್ನಸ್ಯ, ಇನ್ನೊಬ್ಬರಿಂದ ಸಹಾಯ ಪಡೆದು ಆ ಸಾಮರ್ಥ್ಯದಿಂದ ಮೇಲಕ್ಕೆ ಬಂದಿದ್ದೀರಿ. ತಸ್ಮಾತ್ ಒಂದು ವೇಳೆ ಈ ವಿಷಯದಲ್ಲಿ ನಿನಗೆ ಸರಿ ಅನಿಸಿತು ಅಂತಂದ್ರೆ, ಪ್ರಾಣಧಾರಣ ಮಾಡ್ಲಿಕ್ಕೆ ಆಗ್ತಾ ಇದೆ ಅಂದ್ರೆ, ಚಿನ್ನಾನಾಂ ಸಂಧಾನಂ ಸಂಧಿಸ್ತತಃ, ಈ ತುಂಡಾದ ಮರಗಳನ್ನು ಜೋಡಿಸುವುದು ನಿನ್ನ ಕೆಲಸ. ವೀತಾಂ ಶಲ್ಯಂ ಯಸ್ಮಾತ್ ಅನ್ನೋದು ವಿಶಲ್ಯಕರಣಿ. ಈಗ ಒಂದು ಸೂಜಿ ಚುಚ್ಚಿದ್ರೆ ಅಥವಾ ಯಾವುದೋ ಒಂದು ವಸ್ತು ಕಚ್ಚಿದ್ರೆ ಅಥವಾ ತಾಗಿದ್ರೆ ಅದು ಕೀಳುವಾಗ ಒಂದು ತುಂಡು ಒಳಗೆ ಉಳಿದು ಹೋದ್ರೆ ಅವಾಗ ಈ ವಿಶಲ್ಯಕರಣ ಇತ್ಯಾದಿಗಳನ್ನು ಮಾಡಿದ್ರೆ ಆ ಜಾಗವನ್ನು ಚೂರು ಕುಯ್ದು ರಶಿಯೆಲ್ಲ ತೆಗೆದು ಗಂಭೀರವಾದ ಪದಾರ್ಥ ತೆಗೆದು ಅದನ್ನು ಶುದ್ಧ ಮಾಡ್ತಾರೆ. ಹಾಗೆ ಇಲ್ಲಿ ಶುದ್ಧ ಮಾಡೋದಕ್ಕೆ ರಾಮಚಂದ್ರನ ಹತ್ರ ಬೇರೆ ಏನು ದಾರಿ ಇಲ್ಲ, ಅದಕ್ಕೆ ಇಡೀ ಪರ್ವತವನ್ನೇ ಹೊತ್ತು ತಂದು ಬಿಟ್ಟಿದ್ದಾನೆ ಅನ್ನೋ ಸಂಗತಿಯನ್ನ ಹೇಳಿದ್ರು. ಮುಂದೆ ಮತ್ತೆ ಆ ಶ್ಲೋಕದ ಮುಂದಿನ ಭಾಗ 51ನೇದ್ದು ಏನ್ ಹೇಳ್ತಾರೆ ಅನ್ನೋದನ್ನ ಅನುಸಂಧಾನ ಮಾಡೋಣ. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣ ಅರ್ಪಣ.